ನಮಸ್ಕಾರ ರೀ ಬೆಂಕಿ ಮಂದಿಗೆ, ಮತ್ತೊಂದು ವಿಡಿಯೋ ನಿಮ್ಮೆಲ್ಲರಿಗೆ ಸುಸ್ವಾಗತ ಸುಸ್ವಾಗತ. ಮತ್ತೊಮ್ಮೆ ಹೊಸ ಹೊಸ ವಿಡಿಯೋ ಒಳಗ ಮತ್ತೆ ನಮ್ಮ ಯೂಟ್ಯೂಬ್ ವಿಡಿಯೋ ಒಳಗ ನಿಮ್ಮೆಲ್ಲರಿಗೆ ಸುಸ್ವಾಗತ. ಮತ್ತೆ ಬಂದ್ಬಿಟ್ಟಿವ್ರಿ. ಎಲ್ಲಿ ಬಂದಿವಿ ಅಂದ್ರೆ ಜಸ್ಟ್ ನಾ ಗಾಡಿ ಒಂದು ನಾವು ಯೂಟ್ಯೂಬ್ ಒಳಗೆ ಇನ್ನೂವರೆಗೂ ತೋರಿಸಿದ್ದಿಲ್ಲ, ನಮ್ಮ ಹೊಸ ಬೈಕ್ ನಾವು ತೊಗೊಂಬಂದ್ಬಿಟ್ಟಿವ್ರಿ. ವಿಸ್ಟ್ರೋಮ್ ಯಾವ್ದಂದ್ರ ವಿಸ್ಟ್ರೋಮ್ ಟೂ ಫಿಫ್ಟಿ ಬೈಕ್ ನಾವು ತೊಗೊಂಬಂದ್ಬಿಟ್ಟಿವ್ರಿ. ಹೊಸ ಸುಜುಕಿ ಕಂಪ್ನಿದು ಟೂ ಇಯರ್ಸ್ ಆಯ್ತು ಬಂದು ಈ ಬೈಕ್ನ ನಾವು ತೊಗೊಂಬಂದಿವಿ. ಸೊ ಈ ಬೈಕ್ನ ಸ್ವಲ್ಪ ಅಡ್ವೆಂಚರ್ ಮಾಡ್ಕೋತ ನಮ್ಮ ಊರ್ದಿಂತ್ರ ನಾನು ಸೀದಾ ಬೈಕ್ ತೊಗೊಂಬಂದಿನಿ ರೀ. ಇಲ್ಲಿ ಹೊಲದಾಗ ನಮ್ಮ ದೋಸ್ತ tractor ಹೊಡ್ಯಾಕ, ಆ tractor ಕೂಡ ನಾವು ಇವತ್ತು ಹೊಡ್ಯಾರದೀವಿ. ಅಂದ್ರೆ ಫಸ್ಟ್ ಟೈಮ್ ಹಿಂಗೆ ಅದೇ ಟ್ರ್ಯಾಕ್ಟರ್ಗೂ ಹೊಡೆದಿನಿ, ಬಟ್ ಹೊಲ್ದಾಗ ಅದು ಹಿಂಗೆ ಕೆಲಸ ಮಾಡೋತ್ನಾಗ ಅದು ಆ tractor ನಾವು ಹೊಡೆದಿದ್ದಿಲ್ಲ. ಸೊ ಅಲ್ಲಿ ಹೋಗಿ ಆ ಟ್ರ್ಯಾಕ್ಟರ್ದು ಸ್ವಲ್ಪ ರಿವ್ಯೂ ತೊಗೊಳತ್ತ, tractor ಯಾವ ರೀತಿ ಸ್ವಲ್ಪ ಹೊಡ್ಯಾಕ ಬರ್ತೈತಿಲ್ಲ ನೋಡೋಣತ್ತ. ಅಯ್ಯೋ ಹೊಡೆದಿವ್ರಿ, ರೋಡ್ ಮ್ಯಾಗ ಹೊಡೆದಿವಿ, ಅದು ಹೊಲ್ದಾಗ ಹೊಡೆದಿತ್ತಿಲ್ಲ. ಇವತ್ತು ಫಸ್ಟ್ ಟೈಮ್ ಹೊಲ್ದಾಗ ಹೊಡ್ಯಾತಿದ್ದ. ಬರ್ರಿ ಹೊಲ್ದಾಗ ಹೊಡಿನಂತೆ, ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಗ್ತದೆ ನಿಮಗೆಲ್ಲ ತೋರಿಸ್ತೀನಂತ. ಸೊ ನನಗೆ ಕಮೆಂಟ್ ಹೋಗಿ ಹೇಳ್ಬಿಡ್ರಿ ನಮ್ಮ ಬೈಕ್ ಹೇಗೆ ಕಾಣ್ತಾ ಇದೆ, ಮತ್ತು ಹೆಂಗೆ ಚೆನ್ನಾಗಿ ಅನಿಸ್ತಿದೆ, ನಿಮ್ಗೆ ಇಷ್ಟ ಆಯ್ತಾ ಬೈಕ್? ಸೊ ಇಷ್ಟ ಆಗಿದ್ರೆ ಇಷ್ಟ ಆಗಿರುತ್ತನ್ರಿ, ಇಷ್ಟ ಆಗಿಲ್ಲ ಅಂದ್ರಕಂದ್ರು ಹೇಳ್ರಿ. ಮತ್ತು ಇದಕ್ಕೆ ಇನ್ನೂ ಆಕ್ಸೆಸರೀಸ್ ಹಾಕಿಲ್ಲ, ಇದಕ್ಕೆ ಬರ್ತೈತಿ. First of all crash guard ಬರ್ತೈತಿ, ಇನ್ನು ಪಿ ಪಿ ಎಫ್ ಮಾಡಿಸ್ಬೇಕಂತ ಪ್ಲ್ಯಾನ್ ಐತಿ, ಬಟ್ ಅದಕ್ಕೆ ಇನ್ನೂ ಸ್ವಲ್ಪ ಪೆಂಡಿಂಗ್ ಇಟ್ಟಿನ್ರಿ. First of all crash guard ಹಾಕಿಸ್ತೀನಿ. Number ಪ್ಲೇಟ್ನು ಕೂಡ ಬಂದ್ಬಿಟ್ಟೈತಿ, ಚೆನ್ನಾಗೈತೆ number plate eight two zero one number, good number ಸಿಕ್ಕೈತ್ರಿ ಚೆನ್ನಾಗಿ. ಸೊ ಒಂದಿಷ್ಟು ಪ್ಲ್ಯಾನ್ಸ್ ಅದಾವ, ಅವು ಹಾಕೊಂಡು ನಾವು ರೈಡ್ ಮಾಡೋದು ಕೂಡ ಐತ್ರಿ. ಇನ್ನು ಇಲ್ಲಿ ಕೂಡ ಕ್ರ್ಯಾಶ್ ಗಾರ್ಡ್ ಬರ್ತೈತಿ, ಬ್ಯಾಕ್ ಸೈಡು ಬರ್ತೈತಿ, ಮತ್ತು ಫ್ರಂಟ್ ಸೈಡು ಅಲ್ಲಿ ಕೂಡ ಇಂಜಿನ್ ಪ್ರೊಟೆಕ್ಷನ್ ಅಂತ ಬರ್ತೈತ್ರಿ. ಇದ್ಯಾರ್ದು ಹೊಲ? ಆ ತೆಗಿ ಕಿವ್ಯಾನ್ ತೆಗಿಯೋದು, ಕಿವ್ಯಾನ್ ತೆಗಿ. ಯಾರ ಹೊಲ ಅಂದೆ ಇದು? ಯಾರ ಹೊಲ ಹೊಡ್ಯಾಕತ್ತೀನಿ? ಮಂದಿ ಹೊಲ ಹೊಡಿತೀಯ?
ನಮ್ದು ಮರ ಮನಿ ಹೊಲ ಯಾಕೆ ನಮ್ದ ಆಗವಲ್ದು ಮಂದಿದ ಯಾಕೆ?
ಎಷ್ಟ್ ಎಕರೆ ಐತಿ ನಿಮ್ಮ ಹೊಲ? ಎಲ್ಲೆಲ್ಲ ಐತ ನಿಮ್ಮ ಹೊಲ ರೇ?
ಎರಡ್ ಲಾಕ್ ನಾಲ್ಕು
ಆ ಬೇನ್ಗಿಡ ತನಕ ಎಂಟು ಎಕರೆ ಹಿಂಗೈತೆ ನಿಮ್ದು ಹೊಲ? ಅಲ್ಲಿ ಹೋಗಿನಪ್ಪ tractor ಇನ್ನೊಂದು ಐತಿಲ್ಲ ಅಲ್ಲಿ, ಆ ಕಡೆ ಹೋಗ್ಬಿಟ್ಟಿನಿ. ಬೇಸ್ ಹೊಡಿ ಹೊಡಿ ಹೊಡಿ, ನಾನು ಹೊಡಿಬೇಕನ್ನತ್ತೀನಿ. ಯಾಕೆ ಬೇಸತ್ಪ ಹೊಲ ನಿಮ್ದು? ಇಡೀ ಮೆಕ್ಕೆಜೋಳ ಬಿತ್ತಿದ್ರ ಈಗ? ಆ ಹಾ ಇನ್ನಿವರೆಗೂ ರೋಡ್ ಮ್ಯಾಗ ಹೊಡೆದೈತ್ಯಾ, ಈಗ ಹೊಲ್ದಾಗ ಹೊಡ್ಯಾಕತ್ತೀನಿ ಮಡ್ಕಿ.
ಒಟ್ಟೆ ಬಂದ್ ಮಾಡಿದ್ರು ಗಾಡಿ ಸ್ವಲ್ಪ ಜಾಸ್ತಿ ಬಂದ್ ಮಾಡಿದ ಮತ್ತೆ ಚಾಲೂ ಮಾಡಿದ್ರು.
ಇಲ್ಲ ಯಾಕೆ ಬಂದ್ ಮಾಡಿದ ಏನಾಕತ್ತೆ? ಈ ಅಪ್ಪೋ ಹೆಂಗೈತೆ ಬಾಳೆ ಇದು? ಮೂರಾಗ ಹಾಕಿಯ?
ಹ್ಮ್ ನಾಲ್ಕು.
ಹಾ ಅದೇ ಐತನ.
ಗೊತ್ತೈತಿಲ್ಲ? ಚಲೋ ಚಲೋ ಚಲೋ. ಈಗ ಬರ್ಬರ್ತಿಲ್ಲ ಈಗ.
ಹ್ಮ್ ರೇಸ ಬ್ರೇಕ್ ಬಿಡು, ನೀ ಬ್ರೇಕ್ ಬಿಟ್ಟು ಬಿಡು, ನೀವು ಅಟ್ಟೆ ತಲೆ ಕೆಡ್ಸ್ಕೊಬೇಡ.
ಅದ ಏರ ಹೇಳು ಆಕತ್ತೇನೆ.
ಹ್ಮ್ ಎತ್ತ ಎತ್ತ ಬಿಡು, ಎತ್ತ ಬಿಡು, ಹ್ಮ್ ಬಿಡು.
ತಳಗ ಮಾಡಿದ್ರೆ ಏನ?
ಎತ್ತಪ್ಪ ಬ್ಯಾಂಕಿಗೆ ಎತ್ತ.
ಏ
ಹೋತ್ ಹೋತ್ ಗಾಡಿ ಹೋತ್. ಬೆಂಕಿ ಗಾಡಿ ಹೊಡ್ಯತ್ತಾನ್ರಿ.
ಬರತತಿಲ್ಲ, ಆಗಾಕತ್ತೈತಿಲ್ಲ.
ಹ್ಮ್ ನೀನ್ ವಿಡಿಯೋ ಬಂದಿಲ್ಲ.
ಆ
ಕೈ ವಿಡಿಯೋ, ಹ್ಯಾಂಡಲ್ ವಿಡಿಯೋ ನೀನು ಬರ್ಬೇಕಣ.
ಆಗೈತಿಲ್ಲ, ಏ ಆಗಿಲ್ಲ ಅನ್ಸುತ್ತೆ.
ರಿವರ್ಸ್ ಹೊಡಿ. ಏ ಇಟ್ಟ್ಯಾಕ ಒಪ್ಪರ್ ಹೊಡಿತಿ? ಹಿಂಗಾಗಿ ಫಸ್ಟ್ನೇ ಸಾಲ ಒಪ್ಪರ್ ಯಾಕವ್ ತಾ ಬಿಡು.
ಆ ಬರತೈತಿಲ್ಲ.
ಹಿಂದ್ ನೋಡು, ಹಿಂದ್ ನೋಡು.
ಸ್ವಲ್ಪ ಡೊಂಕ ಆತಂದ್ರೆ ಡೊಂಕ ಹಾಕತ್ ನೋಡ. ಅಷ್ಟು ಜಜ್ಮೆಂಟ್ ಹತ್ತಲಾಗೈತಿ. ಹಿಂದಿನ ಮಡಿಕೆ ಐತಲ್ಲ ಟ್ರ್ಯಾಕ್ಟರ್ದ ಮಡಿಕೆ, ಅದ ಜಜ್ಮೆಂಟ್ ಹತ್ತಾಕತ್ತ. ಇವನೇ ಹಿಡ್ಕೊಂಡ್ ಕೂತೀನಿ ಇಲ್ಲಿ. ಅದು ಜಜ್ಮೆಂಟ್ ಹತ್ತಲಾಗ, ಯಾಕಂದ್ರ ಸ್ವಲ್ಪ ಡೊಂಕ ಅದು ಆಗತ್ತ, ಸಾಲ್ ಸಿಗ ಸೀದಾ ಆಗಲ್ಲ.
ಕ್ಲಾಸ್ ಕೊಡಿ.
ಆ ಸಾಲ್ ಸೀದಾ ಆಗಲ್ಲ ಆಗ ಈಗ ಯಾವ್ ಸ್ವಲ್ಪ ಡೊಂಕ ಐತೆ. ಹಂಗ ನೀ ಹಿಂದ್ ಕೂತ್ ಡೊಂಕ್ ಮಾಡಿ ನಾವು ಹೊಡೆವ ಸೀದಾ ಇಲ್ಲಿ ಬಂತ ಈ ಗೇರ್. ಏ ಬೀಳಾಕತ್ತಪ್ಪ ಈ ಗೇರ್. ಏ ಬೆಂಕಿ. ಏ ನಿದ್ರ ಮಾಡ್ತೋ. ಏ ಅಲ್ಲ ನಾವು ಏ ಏ ಮಾಡ್ತಪ್ಪ, ಯಾವ್ದ ಬೀಳ್ತ ಕಟ್ ಕಟ್ ಕಡಲ್ಲ ಅಂದ್ಬಿಡ್ತ. ಈಗ ಆ ಕಡೆ ಇದು ಇಲ್ಲ. ಟಾರಾರ ಟಾರಾರ ಡಾರಾರ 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 ಆ ಡಾರ್ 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 ಖಚ ಖಚ ಗೆ ಖಚ್ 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 ಗಾ ಗಾ ಆ ಕಡೆ ಹೋಗೋದ ಸಾಕಾತ್ಪ ಇದು.
ಸ್ಟಕ್ ಆತ.
ಸ್ಟ್ರಕ್ ಇಲ್ಲ, ಒಟ್ಟು ರಿವರ್ಸ್ ಗೇರ್ ಬ್ಯಾಲಾಗೈತಿ. ಅದು ಯಾವ್ದಾರ ಬೀಳಿ, ಈ ರಿವರ್ಸ್ ಬಿದ್ದತ್ತಿಲ್ಲ ಈಗ.
ನ್ಯೂಟ್ರಲ್ ಆಗಿಲ್ಲ ಅದು, ಇನ್ನೂ ರಿವರ್ಸ್ ಐತಿ.
ರಿವರ್ಸ್ ಐತಿ, ಆ ಗೇರ್ ತೆಗತ್ತೀನಿ. ಹಾ, ಮಾಡ್ತಪ್ಪ.
ಬಂದ್ ಬಿತ್ತು.
ಮತ್ತೆ ಯಾವ್ದು ಬೀಳತ್ತದ? ಬಿದ್ದಿತ್ತಿಲ್ಲ ರಿವರ್ಸ್. ಖಚಾಕ್.
ಬಿತ್ತಪ್ಪ.
ಹಾ, ಈಗ ಬಿತ್ತ. ಸಾಲಿ ಸಲ ಸೀದಾ ಬರ್ಬೇಕ. ಇಟೊಟ್ಟಿಗೆ ಹೊಲ ಎಲ್ಲ ಹೊಡೆದ ಹಾಕಿತ್ ನಿಂದ. ಇಟೊಟ್ಟಿಗೆ ಪಟ್ಟಿ ಎಲ್ಲ ಹೊಡೆದ್ ಹಾಕಿತ್ತ ಒಂದು. ನಾ ಬಂದೆ ಅರ್ತಾರ ಮಾಡ್ಬಿಟ್ರಿ ಎಲ್ಲ ಕೆಲ್ಸ. ಇದಕ್ ಮೂರ ಗೇರ್ ಇರ್ತಾವ ಇಲ್ಲ? ಮೂರ್ ಗೇರ್. ಹಾ ಹಾ ರಿಟ ರಿವರ್ಸ್ ಅಂದ್ ಹಿಡ್ಕೊಂಡ್ ನಾಲ್ಕು ಗೇರ. ಒಂದ್ ರಿವರ್ಸ, ಮೂರ ಮುಂದಿನ ಗೇರ. ಆಲ್ರೆಡಿ ಹೊಡೆದೇನಿದು, ಆದ್ರೆ ನಿಮ್ಗೆ ಹೇಳಕತ್ತೇನೆ. ಆಸ್ಕಂತ ಬಂದೇವ್ ದೇವ್ ಹಿಡ್ಕೊಂಡ್ ಬರಂಗ ನಾವು. ಯಪ್ಪ, ಒಂಟಪ್ಪ ಒಂಟಪ್ಪ ಯಾ
ಕ್ಲಾಸ್ ತೊಳಿ ಬರಬ್ಬರಿ ಮತ್ತೆ.
ಖಚಾಕ್ ಖಚಾಕ್. ಅಲ್ಲ ಹಾ, ರಿವರ್ಸ್ ಹಾಕೊಂಡೆ.